ಹಲೋ ಫ್ರೆಂಡ್ಸ್, AHARA VAHINI ಚಾನಲ್ಗೆ ಸ್ವಾಗತ. ಇವತ್ತು ಎಳ್ಳಿನ ಪುಡಿ ಚಟ್ನಿ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದು ತುಂಬಾ ಟೇಸ್ಟಿ ಹಾಗೂ ಹೆಲ್ತಿಯಾದ ರೆಸಿಪಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿದ್ರೆ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಇನ್ನೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಒಂದು ಕಡಾಯಿಯನ್ನು ಇಟ್ಟುಕೊಳ್ಳಿ. ಇದಕ್ಕೆ ಒಂದು ಕಪ್ಪು ಕರಿ ಎಳ್ಳು ಹಾಗೂ ಒಂದು ಕಪ್ಪು ಬಿಳಿ ಎಳ್ಳನ್ನು ಕೂಡ ಹಾಕಿಕೊಳ್ಳಿ. ಅಥವಾ ನಿಮ್ಮ ಕಡೆ ಒಂದೇ ಥರದಲ್ಲಿ ಎಳ್ಳು ಅಥವಾ ಬಿಳಿದು ಅಥವಾ ಕಪ್ಪು ಇದ್ದರೆ ಅದು ಮಾತ್ರ ಹಾಕಿಕೊಂಡು ಚಟ್ನಿ ಪುಡಿ ಮಾಡಿಕೊಳ್ಳಬಹುದು. ತುಂಬಾ ಟೇಸ್ಟಿ ಹಾಗೂ ಹೆಲ್ತಿಕರವಾದ ಈ ಎಳ್ಳು ಚಟ್ನಿ. ಇದು ರೈಸು, ಚಪಾತಿ, ರೋಟಿ, ಇಡ್ಲಿ, ದೋಸೆಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದಲ್ಲಿ ಈ ಪೌಡ್ರ್ ಹಾಕಿಕೊಂಡು ತುಪ್ಪ ಹಾಕಿಕೊಂಡು ತಿಂದರೆ ಇದರಲ್ಲಿರುವ ಮಜಾನೇ ಬೇರೆ ಇರುತ್ತೆ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಿ. ಇದರಲ್ಲಿ ಈ ಎಳ್ಳಲ್ಲಿ ಐರನ್ ಕಂಟೆಂಟ್ ಇರುತ್ತೆ, ಪ್ರೋಟೀನ್ ಅಂಶ ಇರುತ್ತೆ ಹಾಗೂ ಲೋ ಬ್ಲಡ್ ಪ್ರೆಷರ್ಗೂ ಇದು ತುಂಬಾ ಒಳ್ಳೆಯದು. ಈ ಥರದಲ್ಲಿ ಫ್ರೈ ಮಾಡಿ ಎತ್ತಿಟ್ಟುಕೊಳ್ಳಿ. ಹಾಗೆ ಇನ್ನು ಕಡಾಯಿಯಲ್ಲಿ ಎರಡು ಟೇಬಲ್ ಸ್ಪೂನ್ ಚೆನ್ನ ಕಡಲೆಬೇಳೆಯನ್ನು ಹಾಕಿ, ಹಾಗೆ ಎರಡು ಟೇಬಲ್ ಚಮಚ ಉದ್ದಿನ ಬೇಳೆಯನ್ನು ಕೂಡ ಹಾಕಿ, ಹತ್ತರಿಂದ ಹದಿನೈದು ಒಣ ಮೆಣಸಿನಕಾಯನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವ ತನಕ ಫ್ರೈ ಮಾಡಿ, ಜಾಸ್ತಿ ಕಪ್ಪಾಗದ ಹಾಗೆ ಫ್ರೈ ಮಾಡಿಟ್ಟುಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಇದು ಫ್ರೈ ಆಗಬೇಕು. ಒಣ ಮೆಣಸಿನಕಾಯಿ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಹೀಗೆ ಇದನ್ನು ಫ್ರೈ ಮಾಡಿ ತಟ್ಟೆಗೆ ಹಾಕಿಕೊಳ್ಳಿ. ನೋಡಿ, ಈ ಥರದಲ್ಲಿ ಹಾಕಿ ಹಾಗೆ ಕಡಾಯಿಯನ್ನು ಗ್ಯಾಸ್ ಮೇಲೆ ಇಟ್ಟು ಒಂದು ಕಪ್ಪು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ಕಂದು ಬಣ್ಣ ಬರುವ ತನಕ ಇದನ್ನು ಕೂಡ ಹಸಿ ವಾಸನೆ ಹೋಗುವ ತನಕ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಿ. ನೋಡಿ, ಈ ಥರದಲ್ಲಿ ಇದು ಹೀಗೆ ಫ್ರೈ ಮಾಡಿಟ್ಟುಕೊಳ್ಳಬೇಕು. ಇದನ್ನು ಕೂಡ ಒಂದು ಪ್ಲೇಟಿಗೆ, ಇದೇ ಪ್ಲೇಟ್ ಎಳ್ಳು ಹಾಕಿಕೊಂಡಿವಲ್ಲೋ ಆ ಪ್ಲೇಟಿಗೆ ಹಾಕಿಕೊಳ್ಳಿ. ನೋಡಿ, ಈ ಥರದಲ್ಲಿ ಹಾಕಿಕೊಂಡು ಇದನ್ನು ಆರಲು ಬಿಡಿ. ಇದು ಸು ಚೆನ್ನಾಗಿ ತಣ್ಣಗಾದ ಮೇಲೆ ಪೌಡ್ರ್ ಮಾಡಿಕೊಳ್ಳುವುದಕ್ಕೆ ತುಂಬಾ ಸುಲಭವಾಗಿರುತ್ತೆ. ಎಳ್ಳು ಪುಡಿ ತುಂಬ ಆರೋಗ್ಯಕರವಾದದ್ದು ಫ್ರೆಂಡ್ಸ್. ನೀವು ಒಂದ್ಸರಿ ಮಾಡಿಟ್ಕೊಂಡು ಸ್ಟಾಕ್ ಮಾಡಿಟ್ಕೊಂಡ್ರೆ ಮೂರು ನಾಲ್ಕು ತಿಂಗಳವರೆಗೂ ಏನೂ ಆಗೋದಿಲ್ಲ. ನೀವು ಜಾಸ್ತಿ ದಿವಸ ಕೂಡ ಇಟ್ಕೊಂಡು ಯೂಸ್ ಮಾಡಿಕೊಳ್ಳಬಹುದು. ನೋಡಿ, ಈ ಥರದಲ್ಲಿ ಎಲ್ಲ ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಎಲ್ಲ ಈ ಎಳ್ಳು, ಮೆಣಸಿನ್ಕಾಯಿ ಎಲ್ಲ ಹುರಿದಿಟ್ಟುಕೊಂಡ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು. ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳಿ, ಅಥವಾ ಜಾಸ್ತಿ ಅನಿಸಿದರೆ ಎರಡು ಟೈಮ್ ಕೂಡ ನೀವು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಪೌಡ್ರ್ ಮಾಡಿಕೊಳ್ಳಿ. ಅಥವಾ ಒಂದೇ ಜಾರಾದರೆ ಒಂದೇ ಜಾರಲ್ಲಿ ಕೂಡ ಹಾಕಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಅಥವಾ ಒಂದು ಟೇಬಲ್ ಸ್ಪೂನ್ ಉಪ್ಪು, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ಪೀಸುಗಳನ್ನು ಹಾಕಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಒಂದು ಇಂಚಿನಷ್ಟು ಹುಣಸೆ ಹಣ್ಣನ್ನು ಕೂಡ ಹಾಕಿ, ಒಂದು ಇಂಚಿನಷ್ಟು ಬೆಲ್ಲವನ್ನು ಹಾಕಿ. ನಿಮಗೆ ಬೆಲ್ಲ ಬೇಕಂದ್ರೆ ಹಾಕಿಕೊಳ್ಳಬಹುದು. ಹಾಗೆ ಕಾಲು ಟೇಬಲ್ ಸ್ಪೂನಿನಷ್ಟು ಇಂಗು ಇಂಗನ್ನು ಹಾಕಿ, ಕಾಲು ಟೇಬಲ್ ಸ್ಪೂನಿನಷ್ಟು ಅರಿಶಿಣ ಪುಡಿಯನ್ನು ಹಾಕಿ, ಇದನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ತುಂಬಾ ನೈಸ್ ಆಗಬಾರ್ದು, ಒಂದು ಸ್ವಲ್ಪ ತರಿ ತರಿಯಾಗಿದ್ದರೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರದಲ್ಲಿ ರುಬ್ಬಿಕೊಳ್ಳಬೇಕು.
ತುಂಬಾ ನೈಸ್ ಆಗಬಾರ್ದು. ಆಮೇಲೆ ಉಪ್ಪು ಖಾರ ನೋಡಿ, ಕಮ್ಮಿ ಅನಿಸಿದರೆ ಇನ್ನೊಂದು ಸ್ವಲ್ಪ ಖಾರದ ಪುಡಿನೂ ಹಾಕಿಕೊಳ್ಳಬಹುದು. ಉಪ್ಪನ್ನು ಹಾಕಿಕೊಂಡು ಚೆನ್ನಾಗಿ ರುಬ್ಬಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಚಟ್ನಿ ಪುಡಿ ಇಡ್ಲಿ, ದೋಸೆ, ಚಪಾತಿಗೆ ಎಲ್ಲದಕ್ಕೂ ಬರುತ್ತೆ. ರೈಸಿಗೂ ಕೂಡ ಇದನ್ನು ಮಿಕ್ಸ್ ಮಾಡಿ ಲಂಚ್ ಬಾಕ್ಸ್ ಆಗಿ ತಗೊಂಡು ಹೋಗಬಹುದು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಶೇಂಗಾ ಬೀಜ ಎಲ್ಲ ಹಾಕಿಕೊಂಡು ಈ ಪೌಡ್ರ್ ಮಿಕ್ಸ್ ಮಾಡಿ ರೈಸ್ ಮಿಕ್ಸ್ ಮಾಡಿದರೆ ತುಂಬಾ ಹೆಲ್ತಿ ಹಾಗೂ ಆರೋಗ್ಯಕರವಾದ ಎಳ್ಳಿನ ಪುಡಿ ರೈಸ್ ಕೂಡ ರೆಡಿಯಾಗುತ್ತೆ. ಇದನ್ನು ಕೂಡ ಟ್ರೈ ಮಾಡಿ ಒಂದ್ಸರಿ, ಹೇಗಿದೆ ಅಂತ ಕಮೆಂಟ್ ಹೇಗಿದೆ ಈ ರೆಸಿಪಿ ಅಂತ ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ಈ ನನ್ನ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you to all friends.